ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಹೇಳಿ ಸರ್. ಸರ್, ಅದೇ ಒಂದು ಗಾಡಿ ಕಳಿಸ್ಕೊಟ್ಟಿದ್ದೆ, ಒಂದು ಓಮಿನಿಯಾ.
ನೋಡಿದೆ, ಮಾಡಲ್ ಎಷ್ಟು ಗಾಡಿ?
ಈಕೋದು ಹೇಳ್ಬಿಡ್ಲಾ ಸರ್? ಈಕೋಲ್ಲ, ಈಕೋದನ್ನೇ ಹೇಳ್ತೀನಿ. ಈಕೋದೊಂದು ಪೆಂಡಿಂಗ್.
ಈಗ ಫೋನ್ ಕಳಿಸಿ, ಈಗ ಫೋನ್ ಫೋನ್ ಆಮೇಲೆ ಮಾಡ್ತೀನಿ.
ಆಯ್ತು ಸರ್, ಆಯ್ತು.
ಇದು ಓಮಿನಿ ಹೇಳ್ಬಿಡಿ, ಮಾಡಲ್ ಎಷ್ಟು ಓಮಿನಿ?
ಓಮ್ನಿ ಇದೆಯಲ್ಲ, ಓಮ್ ಓಮ್ನಿ ಎರಡು ಸಾವಿರದ ಮೂರು ಮಾಡಲು. ಮೂರನೇ ಮೂರನೇ ಓನರ್ ಐತೆ.
ಮೂರು ಮಾಡಲು. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ಹತ್ತು ಓಡೈತೆ ಸರ್.
ಒಂದು ಹತ್ತು ಐತೆ.
ಹಾಂ ಸರ್.
ಟೈರ್ ಕಂಡೀಷನ್?
ಟೈರ್ ಎಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ಐತೆ.
ಪೆಟ್ರೋಲ್ ಒಂದಿನ ಸಿ ಎನ್ ಜಿ ಫಿಟ್ಟಿಂಗ್ ಇದೆಯಾ ಗಾಡಿ?
ಪೆಟ್ರೋಲ್, ಎಲ್ ಪಿ ಜಿ ಎರಡು ರನ್ನಿಂಗ್ ಐತೆ sir.
Petrol plus L P G.
ಹಾಂ ಸರ್.
ಕಂಪ್ನಿ ಫಿಟೆಡ್ ನೀವು ಮಾಡಿಸಿರೋದನ್ನ ಗಾಡಿ?
Company fitting.
Company fitting ಬಂದಿರೋದು.
ಹಾಂ sir.
C N G petrol C N G ಅಲ್ಲ?
ಎಲ್ ಪಿ ಜಿ ಅಣ್ಣ.
L P G.
ಅಣ್ಣ.
ಎಷ್ಟು ಕೊಡುತ್ತೆ ಇದು mileage L P G?
L P G ಅಣ್ಣ, ಮುನ್ನೂರ ಇಪ್ಪತ್ತು ಬರ್ತೈತೆ ಅಣ್ಣ.
ಒಂದು ಟ್ಯಾಂಕ್ ಫಿಲ್ ಆದರೆ ಮುನ್ನೂರ ಇಪ್ಪತ್ತು ಬರುತ್ತೆ.
ಹ್ಞೂ, ಮುನ್ನೂರ ಇಪ್ಪತ್ತು ಬರ್ತೈತೆ ಅಣ್ಣ.
ಫೈವ್ ಸೀಟರ್ ಎಷ್ಟು ಸೀಟರ್ ಗಾಡಿ?
ಫೈವ್ ಸೀಟ್ರ್ ಗಾಡಿ ಅಣ್ಣ.
ಫೈವ್ ಸೀಟರ್ ಗಾಡಿ.
ಹ್ಞೂ ಅಣ್ಣ.
ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ ಇದು?
ಇದು ಮೈಸೂರು ಹೆಬ್ಬಾಳಲ್ಲಿ ಐತೆ ಅಣ್ಣ.
ಮೈಸೂರು ಹೆಬ್ಬಾಳ್.
ಹಾಂ ಅಣ್ಣ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಇಂಟೀರಿಯರ್ ಎಲ್ಲ ಚೆನ್ನಾಗೈತೆ ಅಣ್ಣ. ಕ್ಯಾಮ್ರಾ ಗಿಮ್ರಾ ಟಚ್ ಸ್ಕ್ರೀನ್ ಎಲ್ಲ ಐತೆ ಅಣ್ಣ.
ಎಲ್ಲ ಚೆನ್ನಾಗಿದೆ.
ಹ್ಞೂ ಅಣ್ಣ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ ಅಣ್ಣ, ಎಲ್ಲ ಚೆನ್ನಾಗೈತೆ.
ಇವಾಗ ಇಲ್ಲಿ ಬರುತ್ತೆ ಮೈಸೂರು ಹೆಬ್ಬಾಳ?
ಮೈಸೂರು ಹೆಬ್ಬಾಳಲ್ಲಿ ಐತೆ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಒಂದು ನಲ್ವತ್ತು ಹೇಳ್ತೀನಿ ಅಣ್ಣ.
ಒಂದು ನಲ್ವತ್ತು ಹೇಳ್ತಾ ಇದ್ದೀರಾ?
ಹ್ಞೂ ಅಣ್ಣ.
ನೆಗೋಷಿಯೇಟ್ ಆಗುತ್ತಾ ಫೈನಲ್ ರೇಟು?
ಒಂದು ಎರಡು ಸಾವಿರ ನೆಗೋಷಿಯೇಬಲ್ ಮಾಡ್ತೀನಿ ಅಣ್ಣ.
ಈಗ ಹೇಳ್ತಿರೋಷ್ಟು ಒಂದು ಒಂದು ನಲ್ವತ್ತು.
ನಲ್ವತ್ತು ಅಣ್ಣ. ಹಾಂ ಅಣ್ಣ.
ಫೈನಲ್ ಎಷ್ಟು ಅಂದರೆ ಗಾಡಿದು?
ಒಂದು ಮೂವತ್ತೆಂಟಕ್ಕೆ ಕೊಡ್ತೀನಿ ಅಣ್ಣ.
ಒಂದು ಮೂವತ್ತೆಂಟಿಗೆ ಬಿಡ್ತೀರಾ?
ಹಾಂ ಅಣ್ಣ.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ?
ಎರಡು ಸಾವಿರದ ಮೂರು ಮಾಡಲಣ್ಣ.
ಎರಡು ಸಾವಿರದ ಮೂರು ಮಾಡಲು, ಮೂರು ಓನರ್ ಆಗಿದೆ ಅಲ್ಲ?
ಹಾಂ, ಗಾಡಿ ಚೆನ್ನಾಗೈತೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇದೆ?
ಹ್ಞೂ ಅಣ್ಣ.
Petrol plus L P G?
L P G, ಹ್ಞೂ ಅಣ್ಣ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ಲ ಗಾಡಿದು?
ಹಾಂ, ಚೆನ್ನಾಗಿದೆ ಅಣ್ಣ, ಚೆನ್ನಾಗೈತೆ.
ಮೈಸೂರು ಹೆಬ್ಬಾಳ್ ಗಾಡಿ ಇರೋದು?
ಮೈಸೂರು ಹೆಬ್ಬಾಳ ಐತೆ ಅಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಮಾಡಿ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡಿಕೊಡ್ತೀನಿ.
ಅದಕ್ಕೆ ಫೋಟೋ ಕಳಿಸ್ಬಿಡಿ, ಫೋನ್ ಮಾಡ್ತೀನಿ.
ಹಾಂ, ಕಳಿಸ್ತೀನಿ ಅಣ್ಣ.
Thank you.